ನಮ್ಮ ಕೇಂದ್ರ ಸರ್ಕಾರ ಅಧಿಕಾರಕ್ಕೆ ಬಂದು ವರ್ಷಕ್ಕೆ ಒಂದು ಕುಟುಂಬಕ್ಕೆ 1 ಲಕ್ಷ ಕೊಡ್ತಕ್ಕಂಥ ಕೆಲಸವನ್ನ ಪ್ರಾಮಾಣಿಕವಾಗಿ ಮಾಡ್ತೇವೆ. ಅದು ನಾವೇ ಗ್ಯಾರಂಟಿ ಕೊಟ್ಟು ರಾಜ್ಯ ಸರ್ಕಾರ ಮಾತು ಉಳಿಸ್ಕೊಂಡಿದ್ಯೋ, ಅದೇ ರೀತಿ ಕೇಂದ್ರ ಸರ್ಕಾರನು ಮಾತು ಉಳಿಸ್ಕೊಳ್ತಕ್ಕಂಥ ಕೆಲಸವನ್ನ ಪ್ರಾಮಾಣಿಕವಾಗಿ ಮಾಡ್ತೇವೆ. ತಮ್ಮೆಲ್ಲರ ಮತಯಾಚನೆಯನ್ನ ಮಾಡಿದ್ದಾರೆ. ತಮ್ಮೆಲ್ಲರ ಆಶೀರ್ವಾದ ಕಾಂಗ್ರೆಸ್ ಪಕ್ಷದ ಮೇಲೆ ಇರಲಿ ಅಂತ ಹೇಳಿ ಎಲ್ಲರಿಗೂ ಸಹ ವಂದನೆಗಳನ್ನು ಸಲ್ಲಿಸುತ್ತಾ.
ನೋಡಿ, ನಾನು ಜೆಡಿಎಸ್ ಅಲ್ಲಿ ಇದ್ದೆ, ಈಗ ಕಾಂಗ್ರೆಸ್ ಸೇರ್ಪಡೆ ಆಗಿದ್ದೀನಿ. ಶ್ರೀಣ್ಣನ ನೇತೃತ್ವದಲ್ಲಿ, ನಾನು ಕಾಂತಣ್ಣನ ನೇತೃತ್ವದಲ್ಲಿ ಕಾಂಗ್ರೆಸ್ ಸೇರ್ಪಡೆ ಆಗಿದೆ. ಹಲವಾರು ನಾನು ಗಮನಿಸಿದಾಗ ಎನ್ ಸೀನಣ್ಣನವರು 869 ಕೋಟಿ ಅನುದಾನ ತಂದರು nelamangalaಕ್ಕೆ. ಯಾರು ಏಕೈಕ ಶಾಸಕರಿದ್ರೆ ಇವರು ಸೀನಣ್ಣವರು. 819 ಕೋಟಿ ಅನುದಾನ ತಂದು nelamangalaನ ಒಂದು ಬ್ಲೂ ಪ್ರಿಂಟ್ ರೆಡಿ ಮಾಡಿದ್ರು. ಆ ಬ್ಲೂ ಪ್ರಿಂಟ್ ನ ರೆಡಿ ಮಾಡ್ಕೊಂಡಿದ್ರೆ ಇನ್ನ ಕೆಲವೇ ದಿನದಲ್ಲಿ ಬಿಡುಗಡೆ ಮಾಡ್ತಾರೆ. nelamangala ಚಿತ್ರನ ಚೇಂಜ್ ಮಾಡ್ತಾರೆ ನಮ್ಮ ಶಾಸಕರು. ಹಂಗಾಗಿ ಈಗಾಗಲೇ ಹೇಳಿದ್ರು ಭಾಷಣದಲ್ಲಿ, nelamangalaಕ್ಕೆ ಈಜುಳಿ ತರಬೇಕು, ಇದು ಕಾವೇರಿ ನೀರು ಬರಬೇಕು, ಮೆಟ್ರೋ ಬರಬೇಕು. ಆಮೇಲೆ ನಮ್ಮೂರಲ್ಲಿ ಚರಂಡಿಗಳು ಮತ್ತೆ ರಸ್ತೆಗಳ ಅಭಿವೃದ್ಧಿಗೆ ಈಗಾಗಲೇ ಒಂದು ಘೋಷಣೆ ಮಾಡಿದ್ದಾರೆ. ಒಂದ್ ತಿಂಗಳಲ್ಲಿ ನಾವು ಗುದ್ಲಿ ಪೂಜೆ ಮಾಡ್ಕೊಡ್ತೀವಿ ಅಂತ ನನಗೆ ಭರವಸೆ ಕೊಟ್ಟಿದ್ದಾರೆ. ಎಲ್ಲ ನಮ್ಮ ಗ್ರಾಮಸ್ಥರ ಪರವಾಗಿ ನಾನು ಎನ್ ಸಿ ಅವರಿಗೆ ಅಭಿನಂದನೆ ತಿಳಿಸೋಕೆ ಇಷ್ಟಪಡ್ತೀನಿ. ನೋಡಿ, ಬಿಜೆಪಿ ಅನ್ನೋದು ಸುಮ್ನೆ ಎಲ್ಲ ಮೋದಿ ಮೋದಿ, ಯಾರ ಮೋದಿ ನಿಂತ್ಕೊಂಡ್ರ ಇಲ್ಲಿ? ಮೋದಿ ನಿಂತಿಲ್ಲ ಅಲ್ವಾ? ಇಲ್ಲಿ ನಿಂತಿರೋದು ಭ್ರಷ್ಟ ಡಾಕ್ಟರ್ ಸುಧಾಕರ್. ಹಿಂದೆ ಕೋವಿಡ್ ಟೈಮ್ ಅಲ್ಲಿ ಕೋಟಿಗಟ್ಟಲೆ ಹೊಡೆದಂತ ಭ್ರಷ್ಟ ಸುಧಾಕರ್ ನಿಂತಿರೋದು ಇಲ್ಲಿ ಅಲ್ವಾ? ಎಣ್ಣೆ ಮೇಲೆ ದುಡ್ಡು ಬಂತ ಸುಧಾಕರ್ ನಿಂತಿರೋದು ಇಲ್ಲಿ. ನಮ್ಮ ರಕ್ಷಾರಾಮಯ್ಯರು ಅವ್ರದ್ದು ಒಂದು ಇನ್ಸ್ಟಿಟ್ಯೂಟ್ ಐತೆ, ಕಾಲೇಜ್ ಆಗಿರ್ಬೋದು, ಸ್ಕೂಲ್ ಆಗಿರ್ಬೋದು, ಆಸ್ಪತ್ರೆ ಇದು. ಅವರು ಜನ ಸೇವೆ ಮಾಡಕ್ಕೆ ಅಂತ ಬಂದಿರೋದು, ಅವ್ರು ದುಡ್ಡುಗೋಸ್ಕರ ಬಂದಿರೋಂತ ರಕ್ಷಾರಾಮಯ್ಯರಲ್ಲ. ಈಗ ಎಲ್ಲ ಗೊತ್ತು, ಇಡೀ ರಾಜ್ಯಕ್ಕೆ ಗೊತ್ತು ರಾಮಯ್ಯ ಆಸ್ಪತ್ರೆ ಅಂದ್ರೆ ಇಡೀ ರಾಜ್ಯಕ್ಕೆ ಗೊತ್ತು. ಹಂಗಾಗಿ ಒಳ್ಳೆ ಯೂತ್ ಹುಡುಗ. ಹಂಗಾಗಿ ನಮ್ಮ ಗ್ರಾಮದಲ್ಲಿ ಎಲ್ಲರೂ ಅವ್ರ ಪರವಾಗಿ ನಾವು ರಕ್ಷಾರಾಮಯ್ಯಗೆ ಹಸ್ತದ ಗುರುತಿಗೆ ಮತ ನೀಡ್ಬೇಕಂತ ತಮ್ಮಲ್ಲಿ ಎಲ್ಲರಿಗೂ ಬೇಡ್ಕೊಂಡಿದೀವಿ. ನಮ್ಮ ಮತದಾರ ಬಂಧುಗಳಲ್ಲಿ ಮತ ಕೊಡ್ಬೇಕು ಅಂತ ಹೇಳಿ ನಾನು ಈ ಭಾಗದ ಜನತೆಗೆ ಅಭಿನಂದನೆ ತಿಳಿಸೋಕೆ ಇಷ್ಟಪಡ್ತೀನಿ.